ಇವತ್ತಿನ ಕಾರ್ಯಕ್ರಮ ಇದು ಒಂದು ರೀತಿ ತ್ರಿವೇಣಿ ಸಂಗಮ ಇದ್ದ ಹಾಗೆ. ಒಂದು ಕಡೆ ಶರಣ ಸಂಗಮ. ಶರಣ ಸಂಗಮ ಇದು ಏನ್ ಮಾಡ್ತದೆ? ಶರಣ ಸಂಗಮ ನಮ್ಮಲ್ಲಿ ಅಂಧಕಾರ, ಅಜ್ಞಾನ, ಅವಗುಣಗಳನ್ನ ಕಳ್ಕೋಬೇಕಾದ್ರೆ ನಾವು ಶರಣ ಸಂಗಮದಲ್ಲಿ ಪಾಲ್ಗೊಳ್ಬೇಕು. ಈ ಶರಣ ಸಂಗಮದಿಂದ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಪಾಸಿಟಿವ್ ವಾತಾವರಣ ನಿರ್ಮಾಣ ಮಾಡೋದೇ ಶರಣ ಸಂಗಮ. ಒಂದು ರೀತಿ ನಮ್ಮ ಅಶಾಂತಿಗಳನ್ನ ಓಡಿಸಿ ಶಾಂತಿ ದಾರಿಗೆ ತರದೇ ಇದು ಶರಣ ಸಂಗಮ. ಪ್ರತಿ ತಿಂಗಳು ಇಲ್ಲಿ ಶರಣ ಸಂಗಮವನ್ನ ಸಾಗಿ ಬರುತ್ತದೆ. ಶರಣ ಸಂಗಮ ನಮ್ಮ ಮನಸ್ಸನ್ನ ಸ್ವಚ್ಛಗೊಳಿಸ್ತಕ್ಕಂಥದ್ದು, ಅಶಾಂತಿಯಿಂದ ಶಾಂತಿ ಮಾರ್ಗಕ್ಕೆ ತಕೊಂಡು ಬರ್ತಕ್ಕಂಥದ್ದು. ಯಾಕಂದ್ರೆ ಜೀವನ ಅಂದ ಮೇಲೆ ಎಲ್ಲ ರೀತಿಯ ತಾಪತ್ರೆಗಳು ಇರ್ತವೆ. ಆ ಜೀವನದಲ್ಲಿ ತಾಪತ್ರೆಗಳು ಬಂದವಂತ ತಿಳ್ಕೊಂಡು ಕುಗ್ಗದಾಗಲಿ, ನಿರಾಶೆ ಆಗೋದಾಗಲಿ, ತಾಪ್ ಮಾಡ್ಕೊಂಬೋದಾಗಲಿ, ಅದು ಜೀವನ ಲಕ್ಷಣ ಅಲ್ಲ. ಅದು ಜೀವನದು ಮೌಲ್ಯ ಅಲ್ಲ. ಜೀವನ ಮೌಲ್ಯವನ್ನ ತುಂಬದು ಯಾವುದು ಅಂದ್ರೆ ಇದು ಶರಣ ಸಂಗಮ. ಯಾಕಂದ್ರೆ ಒಂದು ಸಣ್ಣ ವಿಷಯದಲ್ಲೇ ಹೆಂಗೆಂಗೋ ಮನಸ್ಸುಗಳು, ಒಂದು ಸಣ್ಣ ಮಾತೆ ಅದು ಏನೇನೋ ರೂಪ ತಗೋತದ. ಶೃಂಗಾರ ಇದ್ದಂತ ಮನೆ ಒಂದು ರೀತಿ ರಣರಂಗ ಮಾಡ್ತಕ್ಕಂಥದ್ದು ಯಾವುದು ಅಂತಂದ್ರೆ, ಅಲ್ಲಿ ಮನಸ್ಸುಗಳನ್ನ ಒಂದು ರೀತಿ ಮನಸ್ಸಿನ ವಿರುದ್ಧ ಏನೋ ನಡೀತು, ಮನಸ್ಸಿನ ತಕ್ಕಂತೆ ಒಂದು ರೀತಿ ಯಜಮಾನ್ ಇರ್ಬೋದು, ಯಜಮಾನ್ತಿ ಇರ್ಬೋದು. ಒಂದು ಸಣ್ಣ ವಿಷಯದಾಗೆ ಇವತ್ತು ನೋಡ್ರಿ, ಎಷ್ಟು ಎಲ್ಲಕ್ಕಿಂತ ಹೆಚ್ಚು ಬಹುತೇಕ ಇವತ್ತು ದೊಡ್ಡ ಸಮಸ್ಯೆ ಏನಾದ್ರೂ ಜೀವನದಾಗಿದ್ರ ಕೂಡ್ಕೊಂಡು ಹೋಗೋದದಲ್ಲ, ಅದೇ ದೊಡ್ಡ ಸಮಸ್ಯೆ ನಡೆದಿದೆ ಎಲ್ಲ ಮನೆಗಳಲ್ಲಿ. ಅದರ ಸಲಕ್ಕೆ ಹೇಳ್ತಾರೆ, ಸಾವು ಇಲ್ಲದ ಮನೆನೇ ಇಲ್ಲ ಅಂತ, ನೋವಿಲ್ಲದ ಮನಸ್ಸುಗಳೇ ಇಲ್ಲ ಅಂತ ಈ ಜಗತ್ತಿನಲ್ಲಿ. ಎಲ್ಲರ ಬಲ್ಲಿ ಇದ್ದಿದ್ದೆ.
ಸಾವು ಅದ, ಮನಸ್ಸಿಗೆ ನೋವು ಅದ. ಇವು ಎರಡನ್ನ, ಸಾವಂತೂ ಎಲ್ಲರ ಬಲ್ಲಿ ಇರ್ತದ, ಹುಟ್ಟು ಸಾವು ಇದು ಯಾರಿಗೂ ಬಿಟ್ಟಿದ್ದಲ್ಲ, ಇದು ಎಲ್ಲ ತಲೆ ಇರದೆ. ಮನಸ್ಸಿಗೆ ಏನೇ ಬಂದ್ರು ನಾವು ಸಕಾರಾತ್ಮಕ ತಗೋಬೇಕಾದ್ರ ಶರಣ ಸಂಗಮದಾಗ ಪಾಲ್ಗೊಳ್ಬೇಕು. ಶರಣ ಸಂಗಮ ಇದು ಒಂದು ರೀತಿ ಶಕ್ತಿ ತುಂಬತಕ್ಕಂಥದ್ದು. ಅಂದ್ರೆ ಜೀವನ ಮೌಲ್ಯವನ್ನ ಯಾವ ರೀತಿ ನಮ್ಮ ಮೌಲ್ಯಗಳನ್ನ ಹೆಚ್ಚಿಸ್ಕೊಳತಕ್ಕಂಥ ಶಕ್ತಿ ತುಂಬದೇ ಇದು ಶರಣ ಸಂಗಮ. ಇಲ್ಲಿ ಎಲ್ಲ ರೀತಿಯ ತಾಪತ್ರೆಗ ಒಂದು ಉತ್ತರ ಎಲ್ಲಾದ್ರೂ ಸಿಕ್ಕರ ಅದು ವಚನ ಸಾಹಿತ್ಯದಲ್ಲಿ ಸಿಗುತ್ತದೆ, ಅಧ್ಯಾತ್ಮದಲ್ಲಿ ಸಿಗುತ್ತದೆ, ಇಂಥ ಶರಣ ಸಂಗಮದಲ್ಲಿ ಸಿಗುತ್ತದೆ. ಅದು ಕುಡದೆ ಇದು ಶರಣ ಸಂಗಮ. ಮತ್ತು ಜೀವನ ಅಂದ್ಮ್ಯಾಗ ಅವೆಲ್ಲ ಬರ್ಬೇಕೆ, ಬಂದ್ರೆ ಜೀವನದ ಏನದ ಅಂಬದು, ಬಂಗಾರ ಅದ ಅಂಬದು ಹೆಂಗ್ ಗೊತ್ತಾಗ್ಬೇಕು? ಅದು ಏನ್ ಮಾಡಿದ್ರು ಗೊತ್ತಾಗ್ತದೆ ನೀವು. ಮತ್ ನೀವೆಲ್ಲ ಬಂಗಾರ ಇದ್ದ ಮ್ಯಾಗ ಮತ್ತೆ ನಿಮಗೊಂದು ಥೋಡೆ, ನಮಗೂ ಬರ್ತಾವ, ನಿಮಗಲ್ಲ ನಮಗೂ ಬರ್ತಾವ. ನಾವು ಸ್ವಲ್ಪ ಅದ್ರಾಗ ಹೊಯ್ದಾಟ ಮಾಡ್ಕೊಂಡೇವು ಅಂದ್ರೆ ನಾವು ಇಳಿಮುಖದಾಗೆ ಇಳಿಬೇಕಾಗ್ತದೆ. ನಮ್ಗೆ ಹೇಳೋ ನೈತಿಕತೆನೇ ಇರಲ್ಲ. ಅದ್ರ ಸಲಕ ಅದು ಬರಬೇಕೇ ಅಂತ ಒಬ್ಬ ತಾಯಿ ಹೇಳ್ತಾಳ, ನಿಜಗುಣರು ಬರ್ದಿರ್ತಕ್ಕಂಥದ್ದು. ಏನ್ ಹೇಳ್ತಾಳ ತಾಯಿನೇ ಒಂದ್ ಎಲ್ಲರಿಗೂ ಒಂದು ಪಾಠ ಹೇಳ್ಕೊಡ್ತಾಳ. ಏನಂತಿ ಅಂದ್ರ, ಬಹಳ ಬಡತನ ಅಂತ ಬಡತನ ಯಾರಿಗೂ ಬರಬಾರ್ದು. ಅವರಿಗೆ ಇರ್ಲಿಕ್ಕೆ ಜಾಗ ಇಲ್ಲ, ಊಟ ಮಾಡ್ಲಿಕ್ಕೆ ಅನ್ನ ಇಲ್ಲ, ಆದರೂ ಇವತ್ತು ದುಡಿದಿದ್ರಲ್ಲೇ ಉಪಜೀವನ ನಡೆಸಬೇಕು. ಕೊನೆಗೆ ಅವರು ತೀರ್ ಹೋದ್ರ ಒಂದು 4 ಬೈ 4 ಜಮೀನ್, ಒಂದು ಸಣ್ಣ ಜಾಗ ಸುದೇ ಇಲ್ಲ. ರುದ್ರಭೂಮಿಯಲ್ಲೋ ಎಲ್ಲೋ ಒಂದ್ ಕಡೆ ಮಾಡ್ಬೇಕು. ಅಷ್ಟು ಕಷ್ಟಗಳು, ಸಮಸ್ಯೆಗಳು, ಒಂದು ಪುಟ್ಟ ಕೂಸು, ಅದ್ರ ಮಧ್ಯದಾಗ ಒಂದು ಸರ್ಕಾರಿ ಜಮೀನ್ ಮ್ಯಾಗ ಒಂದು ಗುಡಿಸಲು ಹಾಕೊಂಡು, ಒಳಗೇನಿಲ್ಲ, ಖಾಲಿ. ಒಂದು ಚಾಪಿ ಅದ, ಬಿಂದಿಗೆ ನೀರವ, ಅಡಿಗೆ ಮಾಡೋ ಪಾತ್ರೆಗಳು ಕೂಡ ಇಲ್ಲ. ಎಲ್ಲಿ ಕೆಲಸ ಮಾಡ್ತಾರೋ ಅಲ್ಲೇ ಊಟ ಮಾಡ್ಬೇಕು. ಎಲ್ಲಿ ಮಾಲಕರು ಏನು ಕೊಡ್ತಾರೋ ಅದು ಬಿಸಿದು ಕೊಡ್ತಾರೋ, ಹಳಸಿಂದ ಕೊಡ್ತಾರೋ, ಹೊತ್ತಿಂದ ಕೊಡ್ತಾರೋ, ಅದೇ ತಗೊಂಡು ಜೀವನ ಊಟ ಮಾಡ್ಬೇಕು. ಆ ಪುಟ್ಟ ಕೂಸಿಗೆ ತಗೊಂಡು ಜೀವನ ಮಾಡ್ತಾ ಇದ್ರು. ಒಂದು ದಿನ ಯಾವುದೋ ಒಂದು ಕಾಯಿಲೆ ಬಂತು, ಗಂಡ ತೀರ್ ಹೋದ. ಗಂಡ ತೀರ್ ಹೋದ ತಕ್ಷಣ ಆಕೆ ಅಂದಳು, "ಏ ಭಗವಂತನೇ, ಏ ಭಗವಂತನೇ, ಕಷ್ಟ ಕೊಡ್ತೀಯಲ್ಲ, ಕಷ್ಟ ಕೊಡ್ತೀಯಲ್ಲ, ಎಷ್ಟು ಕಷ್ಟ ಕೊಡೋದು. ಇರ್ಲಿಕ್ಕೊಂದು ಮಾಂಗಲ್ಯ ಇತ್ತು. ಮೊದಲೇ ಈ ಜೀವನದಾಗ ಕಷ್ಟದ ಮ್ಯಾಗ ಕಷ್ಟಗಳಿದ್ದು, ಮತ್ತ ಅದೊಂದು ಮಾಂಗಲ್ಯನೂ ನೀ ತಕೊಂಡು ಹೋದಲ್ಲ ಭಗವಂತನೇ. ಆದ್ರೆ ನಿನಗೊಂದು ಪ್ರಾರ್ಥನೆ ಅದ, ನಿನಗೊಂದು ವಿನಂತಿ ಅದ, ಭಗವಂತನೇ, ಕಷ್ಟ ಕೊಟ್ಟಿದಿ, ಕಷ್ಟ ಕೊಟ್ಟಿದ್, ಇನ್ನ ಕಷ್ಟ ಕೊಡು, ಇನ್ನ ಕಷ್ಟ ಕೊಡು. ಆದ್ರೆ ನಿನ್ನ ಹತ್ತಿರ ಒಂದೇ ಪ್ರಾರ್ಥನೆ ಅದ, ಆ ಕಷ್ಟ ತಡೆಯುವ ಶಕ್ತಿನೂ ನೀನೇ ಕೊಡು ಭಗವಂತನೇ, ನೀನೇ ಕೊಡು ಅಂತ ಆ ತಾಯಿ ಭಗವಂತನನ್ನ ಪ್ರಾರ್ಥಿಸ್ತಿದ್ರು. ಅಂದ್ರೆ ಜೀವನ ಅಂದ್ರ ನೋಡ್ರಿ, ಅಷ್ಟೆಲ್ಲದ್ರ ಮಧ್ಯದಾಗೂ ನಮ್ಮಲ್ಲಿ ಎಲ್ಲ ಇದ್ದರೂ ಇನ್ನ ಬೇಕು ಬೇಕು. ಅಸಲಕ್ಕೆ ಬುದ್ಧ ಹೇಳಿದ್ದು ಇದರ ಎಲ್ಲ ಕ್ಷಣಿಕ ಅಂತ ಹೇಳಿದ್ರು. ಇಲ್ಲೆಲ್ಲ ಕ್ಷಣಿಕ ಅಂತ ಹೇಳಿದ್ರು. ಆಸೆಯ ದುಃಖಕ್ಕೆ ಮೂಲ ಅಂತ ಹೇಳಿದ್ರು. ಅಂದ್ರೆ ನಾವು ಇದು ಹೆಂಗದ ಜೀವನ ಅಂತಂದ್ರ, ಇದ್ದಿಂದ್ರಾಗ ತೃಪ್ತಿ ಸಮಾಧಾನ ಪಡ್ಕೋಬೇಕಾದ್ರೆ ಈ ಶರಣ ಸಂಗಮದಲ್ಲಿ ಪಾಲ್ಗೊಳ್ಬೇಕು. ಅದು ತುಂಬದೇ ಈ ಶರಣ ಸಂಗಮ. ಶರಣರದೆಲ್ಲ ಬದುಕು ಹೆಂಗಿತ್ತು? ಅವರೆಲ್ಲ ಏನು ಬಹಳ ಅಗರ್ಭ ಶ್ರೀಮಂತ ಇದ್ರೇನ್? ಅವ್ರು ಹೊರಗೆ ನೋಡ್ಲಿಕ್ಕೆ, ಅವ್ರದ್ದು ಹೊರಗೆ ನೋಡ್ಲಿಕ್ಕೆ ಬಡತನ ಇತ್ತು, ಹೊರಗೇನೂ ಶೃಂಗಾರ ಇದ್ದಿಲ್ಲ. ಆದ್ರೆ ಅವ್ರು ಶ್ರೀಮಂತ ಇದ್ದರು. ಎದ್ರದಿಂದ ಇದ್ರು ಅಂದ್ರೆ ಅಂತರಂಗದಿಂದ ಶ್ರೀಮಂತಿಕೆ ಇದ್ರು. ಅಂತರಂಗದಿಂದ ಯಾರು ಶ್ರೀಮಂತ ಇರ್ತಾರಲ್ಲ, ಅವ್ರಿಗೆ ಜೀವನದಾಗ ಎಂಥ ಸಮಸ್ಯೆಗಳು ಪರಿಹಾರ ಮಾಡ್ತಾರೆ. ಇವತ್ತಿನ ದಿನಮಾನಗಳಲ್ಲಿ ಬೇಕಾಗಿದ್ದು ಭೌತಿಕ ಬಹಳಷ್ಟಾಗ್ಯದ, ಅಂತರಂಗಕ್ಕೆ ತುಂಬಬೇಕಾಗ್ಯದ. ಅಂತರಂಗ ಕುಸಿತದ, ಕುಗ್ತದ, ನಿರಾಶೆ ಆಗ್ತದ, ತಾಪ ಆಗ್ತದ, ನೋವು ಆಗ್ತದ. ಅದಕ್ಕೆಲ್ಲ ಒಂದು ಔಷಧಿ ಅಂದ್ರೆ ಈ ಶರಣ ಸಂಗಮ, ವಚನ ಸಾಹಿತ್ಯ, ವೀರ ಗಣಾಚಾರಿ ಮಡಿವಾಳ ಮಾಚಿದೇವರ ಜೀವನದ ಒಂದು ಚರಿತ್ರೆನೇ ಒಂದು ದಾರಿದೀಪ, ಅದೇ ಒಂದು ಬೆಳಕು. ಎಂಥ ಗಣಾಚಾರಿ ಮಡಿವಾಳ ಮಾಚಿದೇವರು. ಇವತ್ತು ವಚನ ಸಾಹಿತ್ಯ ಇಡೀ ಬಸವಣ್ಣವರು ಆ ವಚನಗಳು ಬಸವಾದಿ ಶರಣರು ಸಿಕ್ಕವಂದ್ರ ಅದಕ್ಕೆ ದೊಡ್ಡ ಶಕ್ತಿ ಅದು ಯಾರು ಅಂತಂದ್ರೆ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರು. ಅವರೆಲ್ಲ ರೀತಿಯ ಒಬ್ಬ ಸಾಮಾನ್ಯ ಪುರಸಭೆ ಸದಸ್ಯರಿರ್ಬೋದು ಅಥವಾ ಪಂಚಾಯತ್ ಸದಸ್ಯರಿರ್ಬೋದು, ಅಂಥವ್ರಿಗೆ ಹೆದರ್ತೀವಿ, ತಾಪ್ ಅವ್ರದಿಂದ ಅಂಜುತ್ತೀವಿ, ಸತ್ಯ ಹೇಳಲಿಕ್ಕೆ ಅಂಜುತ್ತೀವಿ. ಆದ್ರೆ ಒಬ್ಬ ರಾಜನನ್ನ ಎದುರಿಸ್ಬೇಕಂದ್ರು ಅವ್ರ ಬಲ್ಲಿ ಅರಮನೆ ಇತ್ತ? ಅವ್ರ ಬಲ್ಲಿ ಅಧಿಕಾರ ಇತ್ತ? ಅವ್ರ ಬಲ್ಲಿ ನೈತಿಕತೆ ಇತ್ತು. ಅವ್ರು ಸತ್ಯದಿಂದ ಬದುಕ್ತಿದ್ರು. ಅವ್ರು ಹೇಳ್ತಿದ್ರು, ಭವಿಗಳದ ನಾ ತೊಳೆಯಲ್ಲ, ಭಕ್ತರದಷ್ಟೇ ತೊಳಿತೀನಿ, ಅಂಗದ ಮ್ಯಾಗ ಲಿಂಗ ಧರಿಸಿನವ್ರದಷ್ಟೇ ತೊಳಿತೀನಿ ಅಂತಕ್ಕಂಥ ಆ ಧ್ವನಿ, ಆ ಕೆಚ್ಚು, ಆ ಸತ್ಯಾಂಶ ಮಡಿವಾಳ ಮಾಚಿದೇವ್ರ ಬಲ್ಲಿ ಅವರು ಅಂತ ರಾಜನಿಗೂ ಎದುರು ಹಾಕೊಂಡಂತ ಏಕೈಕ ವ್ಯಕ್ತಿ ಅಂದ್ರೆ ಅದು ವೀರ ಗಣಾಚಾರಿ ಮಡಿವಾಳ ಮಾಚಿದೇವರು. ಅದರ ಸಲಕ್ಕೆ ಅವರಿಗೆ ವೀರ ಗಣಾಚಾರಿ ಅಂತ ಕರೆದ್ರು. ಒಬ್ಬ ರಾಜನನ್ನ ಎದುರು ಹಾಕೊಂಬದ ಸಾಮಾನ್ಯ ಮಾತಲ್ಲ. ಅಂತ ಮಡಿವಾಳ ಮಾಚಿದೇವರು ಕೇವಲ ಹೊರಗಿಂದಷ್ಟೇ ಅಲ್ಲ, ಅವ್ರ ಬಟ್ಟೆ ತೊಳಿತಾ ತೊಳಿತಾ ಅಂತರಂಗನೂ ಶುದ್ಧ ಮಾಡುದು. ಬಟ್ಟಿ ತೊಳಿತಾ ತೊಳಿತಾ ಅಂತರಂಗ ಶುದ್ಧೀಕರಣವನ್ನ ಮಾಡಿದವರು. ಅಂತ ಮಡಿವಾಳ ಮಾಚಿದೇವರು ಅನೇಕ ವಚನಗಳು ಬಸವಣ್ಣವ್ರ ಕುರಿತೆ. ಎಂತೆಂತ ಸುಖ ಬಂದರೂ ಬಸವಣ್ಣ, ದುಃಖ ಬಂದರೂ ಬಸವಣ್ಣ, ಎಲ್ಲ ಬಸವಣ್ಣ ಬಸವಣ್ಣ ಅಂತಕ್ಕಂಥ ವಚನಗಳು, ಹೆಚ್ಚಿನ ವಚನಗಳು ಬಸವಣ್ಣವ್ರ ಕುರಿತೇ ಕೊಂಡಾಡಿದ್ರು. ಯಾಕೆ ಬಸವಣ್ಣವರನ್ನ ಕೊಂಡಾಡಿದ್ರು? ಅವತ್ತಿನ ದಿನಮಾನಗಳಲ್ಲಿ ಮೌಢ್ಯ, ಮೂಢನಂಬಿಕೆ, ಕಂದಾಚಾರ, ಒಂದು ಗಾಳಿ ವಿರುದ್ಧ ನ್ಯಾಯ ಕೊಟ್ಟವರೇ ಅದು ಜಗಜ್ಯೋತಿ ಬಸವಣ್ಣವರು. ಬಸವಣ್ಣವರು ಯಾವ ರೀತಿ ಇದು ಸಮಾಜವನ್ನು ಕಟ್ಟಿದ್ರು, ಸಣ್ಣವರಿಗೆ, ತುಳಿತಕ್ಕೆ ಒಳಗಾದವರನ್ನ, ಕೆಳಗೆ ಬಿದ್ದವರನ್ನ, ಎಲ್ಲರನ್ನ ಕಟ್ಕೊಂಡು ಹೆಂಗ ಬಹುತೇಕ ನೀವೆಲ್ಲ ಧರ್ಮೀಯರನ್ನ ನೋಡಿ, ಕ್ರೈಸ್ತ ಧರ್ಮ, ಇಸ್ಲಾಂ ಧರ್ಮ, ಜೈನ್ ಧರ್ಮ, ಅಲ್ಲಿ ಒಬ್ಬರದೇ ಹೆಸರು ಬರ್ತದೆ. ಇಸ್ಲಾಂ ಧರ್ಮ ಅಂದ ತಕ್ಷಣ ಪೈಗಂಬರ್ ಬರ್ತಾರೆ, ಕ್ರೈಸ್ತ ಧರ್ಮ ಅಂದ ತಕ್ಷಣ ಯೇಸು ಕ್ರೈಸ್ತ ಬರ್ತಾರೆ, ಹಿಂಗ ಒಂದೇ ಹೆಸರುಗಳು ಬರ್ತಾವ. ಆದ್ರ ಜಗತ್ತಿನ ಇತಿಹಾಸದಲ್ಲಿ ಲಿಂಗಾಯತ ಧರ್ಮ ಅಂದ ತಕ್ಷಣ ಬಸವಣ್ಣವ್ರ ಸಮಾನವಾಗಿ ತನ್ನ ಸಮಾನ ತಕೊಂಡು ಬಂದವ್ರು 770 ಶರಣರನ್ನ ಯಾರಾದ್ರೂ ಇದ್ರೆ ಅದು ಜಗಜ್ಯೋತಿ ಬಸವಣ್ಣವ್ರು. ಅಂಬಿಗರ ಚೌಡಯ್ಯವರು, ಮಡಿವಾಳ ಮಾಚಿದೇವರು, ಡೋಹಾರ್ ಕಕ್ಕಯ್ಯನವರು, ಶಿವ ಎಲ್ಲರನ್ನ ತನ್ನ ಸಮಾನವಾಗಿ ಎತ್ತಿದವರು ಬಸವಣ್ಣವರು. ಅದರ ಸಲಕ್ಕೆ ಬಸವಣ್ಣವರು ಆ ಒಂದು ಏನು ನಡೀತಕ್ಕಂಥ ಅಲ್ಲಿದೆಲ್ಲ ಎಲ್ಲಾ ರಂಗದಲ್ಲಿ ಸಮಸ್ಯೆಗಳು, ಒಂದು ಭೂಮಿ ನೆಲದ ಮ್ಯಾಗ ನಿಂದಿರ್ಬೇಕಾದ್ರೂ ಅಲ್ಲಿ ಸಮಸ್ಯೆ, ಕೂಡಬೇಕಾದ್ರೂ ಸಮಸ್ಯೆ, ನೆರಳು ಬಿದ್ದರೂ ಸಮಸ್ಯೆ, ಜಾತಿ ಜಾತಿ ಮಧ್ಯದಾಗ ಸಮಸ್ಯೆ, ಇಂಥದ್ದೆಲ್ಲರ ಇದಕ್ಕೆ ಬಸವಣ್ಣವ್ರು ನ್ಯಾಯ ಕೊಡ್ಬೇಕಂತ ತಿಳ್ಕೊಂಡು ಅವರು ಸಾಕಷ್ಟು ಆಲೋಚನೆಗಳು, ಸಾಕಷ್ಟು ಅವರು ಇದಕ್ಕೇನಾದರೂ ಮಾಡಿ ನ್ಯಾಯ ಕೊಡ್ಬೇಕಂತ. ಯಾವಾಗ ಬಸವಣ್ಣವರು ಯಾವುದಕ್ಕೂ ಒಂದು ಅಧಿಕಾರ, ಒಂದು ಕುರ್ಚಿ ಇತ್ತಂದ್ರ ಅಧಿಕಾರ ಇದ್ರೆ ಏನಾದರೂ ಮಾಡಬಹುದು. ಯಾವಾಗ ಬಸವಣ್ಣವರು ಪ್ರಧಾನಮಂತ್ರಿ ಆದರು, ಅವಾಗ ಅವರು ಈ ಪ್ರಧಾನಮಂತ್ರಿ ಆದಾಗ ಬಸವಣ್ಣವರು ನ್ಯಾಯ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಈ ಜಾತ್ಯತೀತವಾಗಿ ಸಮಾಜ ನಿರ್ಮಾಣ ಮಾಡೋದು, ಗಂಡು ಹೆಣ್ಣು ಅಂತಕ್ಕಂಥದ್ದು ಸಮಾನರಂತಕ್ಕಂಥದ್ದು, ಅಲ್ಲಿ ಇವರು ಕನಿಷ್ಠ ಇವರು ಶ್ರೇಷ್ಠ ಎಲ್ಲರೂ ಸಮಾನರಂತಕ್ಕಂಥದ್ದು, ಇದನ್ನೆಲ್ಲ ಯಾವಾಗ ನ್ಯಾಯ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರಂದ್ರ ಪ್ರಧಾನಮಂತ್ರಿ ಪಟ್ಟ, ಆ ಪ್ರಧಾನಮಂತ್ರಿ ಕುರ್ಜಿ ಮ್ಯಾಗ ಕುಂತಾಗ ಇವೆಲ್ಲ ನ್ಯಾಯ ಕೊಡ್ಲಕ್ ಶುರು ಮಾಡಿದ್ರು. ಅದ್ರ ಸಲಕ್ಕೆ ಶಿವಯೋಗಿ ಸಿದ್ದರಾಮೇಶ್ವರು ಹೆಣ್ಣಂದ್ರ ದೇವತೆ ಸ್ವರೂಪ ಅಂತ ಹೇಳಿದ್ರು. ಇಲ್ಲಿ ಸಾಮಾಜಿಕವಾಗಿ ಎಲ್ಲ ರಂಗದಲ್ಲಿ ಬಸವಣ್ಣವರು ನ್ಯಾಯ ಕೊಟ್ಟರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ಸಂವಿಧಾನ ಬರ್ದಾರಂದ್ರ ಆ ವಚನ ಸಾಹಿತ್ಯದಾಗ ಇದ್ದಿದ್ದು ಅದೇ ಸಂವಿಧಾನದಾಗದ. ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು, ಜಗತ್ತಿಗೆ ಸಂವಿಧಾನ ಕೊಟ್ಟವರು ಅದು ಜಗಜ್ಯೋತಿ ಬಸವಣ್ಣವರು. ಅಂತ ಬಸವಣ್ಣವರು ಎಲ್ಲ ರಂಗದಲ್ಲಿ ಆ ಪ್ರಧಾನಮಂತ್ರಿ ಆಗಿದ್ದ ಮೇಲೆ ಎಲ್ಲ ರೀತಿಯಿಂದ ನ್ಯಾಯ ಕೊಡ್ಲಿಕ್ಕೆ ಅವರು ನ್ಯಾಯ ಕೊಟ್ಕೋತ ಬಂದ್ರು. ಕೊನೆಗೆ ಬಿಜ್ಜಳ ರಾಜನ್ ಕಿವಿ ತುಂಬಿ ಏನೇನೋ ಹೇಳಿ ಅಲ್ಲಿ ಎಲ್ಲ ಕಡೆ ಬಸವಣ್ಣವ್ರು ಹಿಂಗ್ ಮಾಡ್ಲತ್ತಾರ, ಎಲ್ಲ ರೀತಿಯಿಂದ ಇದು ಇದು ಮಾಡ್ಲತ್ತಾರ ಅಂತ ತುಳಿತಕ್ಕೊಳಗಾದವ್ರನ್ನ ಇಂಥವ್ರಿಗೆ ಮದುವೆ ಮಾಡ್ಯಾರ. ಇವೆಲ್ಲ ಕೇಳಿರ್ತಕ್ಕಂಥ ಬಿಜ್ಜಳ ರಾಜ ಬಸವಣ್ಣವ್ರನ್ನ ಕರೆಸಿ ಒಂದೆರಡು ಮಾತಾಡ ತಕ್ಷಣ ಅವಾಗ ಬಸವಣ್ಣವ್ರು ಹೇಳ್ತಾರೆ, ಯಾವಾಗ ವಿಶ್ವಾಸ ನನ್ನ ಮ್ಯಾಗ ಇಲ್ಲ ಅಂದ ಮ್ಯಾಗ ಈ ಅಧಿಕಾರ ನನಗೂ ಅಲ್ಲ. ಅವಾಗೇ ಬ್ರಹ್ಮ ಪದವಿಯನ್ನೊಲ್ಲೆ, ವಿಷ್ಣು ಪದವಿಯನ್ನೊಲ್ಲೆ, ನಂಗೆ ಯಾವುದು ಇವ್ಯಾವೂ ನನಗೆ ಬೇಡ ಅಂತ ಹೇಳಿ ಬಸವಣ್ಣವ್ರ ಕಿರೀಟ ತೆಗೆದು ಅಲ್ಲಿ ನಾನು ಇಷ್ಟು ದಿನ ಇದು ಹಾಕೊಂಡಿದ್ದು ಕೆಳಗೆ ಬಿದ್ದವರನ್ನ, ತುಳಿತಕ್ಕೆ ಒಳಗಾದವರನ್ನ ಅಲ್ಲಿ ಒಂದು ರೀತಿ ನ್ಯಾಯ ಕೊಡ್ಬೇಕಂತ ನಾನು ಇದಕ್ಕೆ ಇಷ್ಟು ದಿನ ನನಗೆ ಅವಕಾಶ ಸಿಕ್ಕಿತ್ತು, ಈಗ ಇದು ಬೇಡ ಅಂತ ಹೇಳಿ ಬಸವಣ್ಣವರು ಅದೇ ಒಂದು ಪ್ರಸನ್ನತೆ ಮುಖದಿಂದ, ಅದೇ ಒಂದು ಸಂತೋಷದಿಂದ ತಕೊಮಾಗ ನಮಗ್ ಕೂಡಾಗ ಬಹಳ ಖುಷಿದಿಂದ ಕೂಡ್ತೇವೆ, ಕೂಡಾಗ ಬಹಳ ತಾಪಿನಾಗಿರ್ತೇವೆ. ಅದನ್ನೂ ಬಸವಣ್ಣವ್ರು ನಮಗ ಒಂದು, ಅದನ್ನೂ ಕೂಡ ನಮಗ ಒಂದು ರೀತಿ ಪಾಠ ಕಲಿಸ್ಕೊಟ್ಟಾರ. ನಾವು ಯಾರೇ ಇರ್ಬೋದು, ಅದು ಹೊಸ ಕೆಲಸದಾಗ ಹೆಜ್ಜೆ ಇಡಾಗ ನಾವೆಲ್ಲ ರಂಗದಾಗ ಬಹಳ ಖುಷಿ ಖುಷಿದಿಂದ ಹೆಜ್ಜೆ ಇಡ್ತೀವಿ. ಒಬ್ಬರ ಜೊತೆ ನಾವು ಗೆಳತನ ಮಾಡೋದಂದ್ರು ಬಹಳ ಖುಷಿದಿಂದ ಮಾಡ್ತೇವೆ. ಸಣ್ಣ ಒಂದಿದು ಬಂತಂದ್ರೆ ಅವಾಗ ಅದಕ್ಕೂ ಬಸವಣ್ಣವ್ರ ಪಾಠ ಹೇಳ್ಕೊಟ್ಟಾರ. ತಕೊಮಾಗ ಹೆಂಗ್ ಖುಷಿ ಇರ್ತದ, ಕುಡಾಗ ಬಿ ಅದೇ ಖುಷಿದಿಂದ ಹೊರಗೆ ಬರ್ರಿ ಅಂತ ಹೇಳ್ಕೊಟ್ಟಾರ. ಅದ್ರ ಸಲುವಾಗಿ ಇವತ್ತಿನ ದಿನಮಾನಗಳಲ್ಲಿ ನಮಗೆಲ್ಲ ರೀತಿಯಿಂದ ಬಸವಾದಿ ಶರಣರು ನಮಗೆಲ್ಲರೂ ದಾರಿ ದೀಪ ಇದ್ದಾರೆ, ಅದು ಬೆಳಕಿದ್ದಾರೆ, ಅದು ಸೂರ್ಯ ಇದ್ದಾರೆ. ಅಂತ ಶರಣರ ಒಂದು ಮಾರ್ಗವನ್ನು ಇಟ್ಕೊಂಡು ನಡೆದಾಗ ಸುಖ, ಶಾಂತಿ, ನೆಮ್ಮದಿ ಅದು ಎಲ್ಲವೂ ಸಿಗ್ಲಿಕ್ಕೆ ಸಾಧ್ಯ ಇದೆ. ಅಂತ ಒಂದು ಮಾರ್ಗ ಶರಣರದ ಮಾರ್ಗ, ಅದೊಂದು ಸನ್ಮಾರ್ಗ. ಅಂತ ಮಾರ್ಗವನ್ನು ಇಟ್ಕೊಂಡಾಗ ನಮಗೆ ಯಾವುದೇ ರೀತಿಯಿಂದ ಸಮಸ್ಯೆಗೆ ಪರಿಹಾರ ಸಿಗುತ್ತವೆ. ಹೀಗಾಗಿ ಅವೆಲ್ಲಕ್ಕೂ ಏನ ವಚನ ಸಾಹಿತ್ಯ ಇದೆ, ಅವೆಲ್ಲಕ್ಕೂ ಶರಣರು ಏನು ಕೊಟ್ಟಾರ, ಆ ಮಾರ್ಗ ಇದೆ ಅಲ್ಲ, ಅದು ಇಟ್ಕೊಂಡು ನಾವು ನಡೆದಾಗ ನಮ್ಮ ಜೀವನ ಅದಕ್ಕೊಂದು ಅರ್ಥಪೂರ್ಣ ಬರ್ತದೆ, ಈ ಜೀವನಕ್ಕೊಂದು ಕಳೆ ಬರ್ತದೆ. ಅಂಥದನ್ನ ಇಟ್ಕೊಂಡು ನಾವು ನಡ್ಕೊಂಡಾಗ ನಮ್ಮ ಬದುಕು ಸುಂದರ ಬದುಕಾಗ್ತದೆ. ಅಂಥ ಬದುಕು ಎಲ್ಲರದ ಆಗ್ಬೇಕಂತ ತಿಳ್ಕೊಂಡೆ ಇದು ತಿಂಗಳ ಶರಣ ಸಂಗಮ ಕಾರ್ಯಕ್ರಮ. ಈ ಶರಣ ಸಂಗಮದಲ್ಲಿ ವಿಶೇಷವಾಗಿ ನಾವು ಪ್ರತಿ ವರ್ಷ ಈಗಾಗಲೇ ಮಡಿವಾಳ ಮಾಚಿದೇವರು ಈ ಒಂದು ಸಮಾಜದವ್ರು ಕೂಡ್ಕೊಂಡು ಪ್ರತಿ ವರ್ಷ ಅವರೆಲ್ಲ ಪಾಪ ಅವ್ರ ಬಲ್ಲಿ ಯಾವುದೇ ರೀತಿಯಿಂದ ಶಕ್ತಿ ಇಲ್ಲ, ಆದರೂ ಅಪ್ಪವ್ರ ಆಶೀರ್ವಾದ, ಅಪ್ಪವ್ರ ಮಾರ್ಗದರ್ಶನದಲ್ಲಿ ಪ್ರತಿ ವರ್ಷ ಮಡಿವಾಳ ಮಾಚಿದೇವ್ರ ಜಯಂತಿ ಮಾಡೋದು. ಅಲ್ಲಿ ಆ ಪುರಸಭೆಯಲ್ಲೇ ಇವತ್ತಿಗೂ ಒಂದು ಸಣ್ಣ ಜಾಗ ಇದೆ, ನಮ್ಮ ದಿಲೀಪ್ ಅವ್ರು ಇರ್ಬೋದು, ಎಲ್ಲರೂ ಕೂಡ್ಕೊಂಡು ಇಡೀ ಎಲ್ಲ ಸಮಾಜದವ್ರು ಕೂಡ್ಕೊಂಡು ಬಹಳ ಒಳ್ಳೆ ರೀತಿಯಿಂದ ಮಡಿವಾಳ ಮಾಚಿದೇವ್ರ ಜಯಂತಿ ಮಾಡಿ, ಮತ್ತಲ್ಲಿ ಆ ಬಸ್ ಡಿಪೋ ಹತ್ತಿರ ಒಂದು ಸರ್ಕಲ್ ಮಾಡಿಕೊಂಡು ಅವ್ರ ಬಳಿ ಎಷ್ಟು ಶಕ್ತಿ ಇದೆನೋ ಅದನ್ನ ಪೂರ್ತಿ ಕೂಡ್ಕೊಂಡು ಅದಕ್ಕೊಂದು ಹೊಸ ರೂಪ ಕೊಟ್ಟು ಅಲ್ಲಿ ಕಾರ್ಯಕ್ರಮ ಮಾಡೋದು. ಮತ್ತು ಆ ಒಂದು ಇದರಲ್ಲಿ ಯಾರು ಸಾಧನೆ ಮಾಡ್ತಾರೋ ಅಂಥವ್ರಿಗೆಲ್ಲ ಸನ್ಮಾನ ಮಾಡೋದು, ಎಲ್ಲ ಗುರುಗಳನ್ನ, ರಾಜಕೀಯ ಗಣ್ಯ ವ್ಯಕ್ತಿಗಳನ್ನ ಕರೆಸುವ ಮೂಲಕ ಒಳ್ಳೆ ಕಾರ್ಯಕ್ರಮವನ್ನ ಮಾಡ್ಕೋತ ಮಡಿವಾಳ ಸಮಾಜದವರು ಇಲ್ಲಿ ಭಾಲ್ಕಿಯಲ್ಲಿ ಪ್ರತಿ ವರ್ಷ ಜಯಂತಿ ಮಾಡಿದ್ದಾರೆ. ಮತ್ತು ನಮ್ಮ ಮಠದಲ್ಲಿ ಪ್ರತಿ ವರ್ಷ ಈಗೆಲ್ಲರೂ ಶರಣರ ಜಯಂತಿಗಳನ್ನ ಸರ್ಕಾರ ಕಡೆಯಿಂದ ಆಗ್ಲತ್ತಾವ. ಅಪ್ಪವ್ರ ಸರ್ವ ಶಿವಶರಣರ ಸ್ಮರಣೋತ್ಸವ ಅಂತ ತಿಳ್ಕೊಂಡು ಈ ಮಹಾಶಿವರಾತ್ರಿಗೆ ಮತ್ತು ಪ್ರತಿ ತಿಂಗಳು ನಮ್ಮ ಮಠದಲ್ಲಿ ಈಗೆಲ್ಲ ಸರ್ಕಾರ ಇರ್ಬೋದು, ಬೇರೆ ಬೇರೆ ಕಡೆಯಿಂದ ಎಲ್ಲ ಜಾಗೃತಿಯಾಗಿ.